ಮಾಡ್ತಾವ ಅಂತ ಹೇಳ್ತಾರ. ಈ ಮುನ್ಸಿಪಾಲ್ಟಿ ಆಗಲಿ, ಕೌನ್ಸಿಲರ್ ಆಗಲಿ, ಯಾರಾಗಲಿ ಏನ್ ಸವಲತ್ತು ಮಾಡ್ತಾರ?
ಕುಡಿಯುವ ನೀರಿನ ಸಮಸ್ಯೆ, 2 ದಿನಕ್ಕೊಮ್ಮೆ ನೀರು ಬಿಡುವಂತೆ ಜನರ ಒತ್ತಾಯ. ನಗರದಿಂದ 12 ಕಿಲೋಮೀಟರ್ ದೂರದಲ್ಲಿ ತುಂಗಭದ್ರಾ ನದಿ ಹರಿಯುತ್ತಿದ್ದರೂ ಕುಡಿಯುವ ನೀರಿನ ಸಮಸ್ಯೆ ಇಲ್ಲಿ ಸದಾ ಜೀವಂತವಾಗಿ ಉಳಿದಿದೆ. ಮಾನ್ವಿ ಪುರಸಭೆಗೆ 27 ಜನ ಸದಸ್ಯರಿದ್ದಾರೆ. ನಗರದ ಜನರಿಗೆ ಬಹುಕೋಟಿ ವೆಚ್ಚದಲ್ಲಿ ಕುಡಿಯುವ ನೀರಿಗಾಗಿ ರಬ್ಬನ್ಕಲ್ ಕೆರೆ ನಿರ್ಮಿಸಿ ನೀರು ಪೂರೈಸಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ನಗರದ ಹಲವೆಡೆ ವಾರ್ಡ್ಗಳಿಗೆ ಸಮರ್ಪಕವಾಗಿ ನೀರು ಸರಬರಾಜು ಆಗುತ್ತಿಲ್ಲ. ಕೆಲ ವಾರ್ಡ್ಗಳಲ್ಲಿ ಜನರು ನಿತ್ಯವೂ ನೀರು ಬರುವ ವಾರ್ಡ್ಗಳಿಗೆ ಸೈಕಲ್ಗಳಲ್ಲಿ, ಬೈಕ್ಗಳಲ್ಲಿ ಕೊಡಗಳನ್ನು ತೆಗೆದುಕೊಂಡು ಹೋಗಿ ನೀರು ತರುವುದು ಜನರ ನಿತ್ಯದ ಕೆಲಸವಾಗಿದೆ.
ಟ್ಯಾಂಕ್ನಾಗ ಬೀಳೋಟಿಗೆ ಯಾರು ಬೇಕಾದ್ರೆ ಪಾನ್ ಹಾಕೊಂಡು ತಿರ್ಕೊಂಡು ಹೋಗ್ಬಿಡ್ತಾರ. ಇನ್ನೇನ್ ಬರ್ತಾರ ನೀರು?
ಅಸಲ್ ನೀರೇ ಇದ್ರ ಇವ್ಟ್ರಾಗ ಸಪ್ಲೈ ಆಗ್ಬಿಡ್ತದ. ತುಂಬಕ್ಕೆ ಯಾವ ಟಾಕಿ?
ಈ ಕಡೆ ನಿಮ್ಮ
ನಮಗೆ ನೀರ್ ಬರಲ್ಲ.
ಈ ಕಡೆ ಹಿಂಗ ಹಿಂಗ ನೀರೇನ ಬರಲ್ಲ.
ನೀರೇನೇ ಬರಲ್ಲ.
ಈ ಲೈನ್ ಕೊಟ್ಟನ್ರಿ, ಈ ಲೈನ್ ಕೊಟ್ಟನ್, ಈ ಕಡೆ ಈ ಲೈನ್ ಕೊಟ್ಟ. ಎಲ್ಲಿ ಬರ್ತಾರೆ?
ಕಲೆಕ್ಷನ್
ಅಂದ್ರೆ ಹೆಂಗ್ ಬರ್ತಾವ್ರಿ? ವಾರದಾಗ 2 ಸರ್ತಿ ಬಿಟ್ಬಿಡ್ರಿ ಸಾಕು ನಮಗೆ.
ಒಂದೇ ಸಲ ಬಿಡ್ರಿ, ವಾರದಾಗ ಒಂದ್ ಸಲ
ಸರ್ತಿ ಬಿಡ್ರಿ ಸಾಕು.
ಎಲ್ಲರಿಗೂ ನೀರು ಟಾಕಿ ತುಂಬಿದ ನೀರ್ ಬಿಟ್ರೆ ಓಣಿಗೆಲ್ಲ ಹೆಚ್ಚಾಗಿ ನಮ್ಮ ಮಂದಿಗೆ ಹೋಗ್ತದ ನೀರು.
ಹೊರಗಿನವ್ರು ಬಂದು ಇದು ವಾಲ್ ತಿರ್ತಾರ?
ವಾಲ್ ತಿರ್ಕೊಂಡು ಹೋಗ್ಬಿಡ್ತಾರೆ ಯಾರ್ ಬೇಕಾದ್ರೆ.
ಯಾರ್ ಬೇಕಾವ್ರಿ?
ತುಂಬಾಕ್ ಬಿಡಲ್ಲ ಟ್ಯಾಂಕ್.
ಇಲ್ಲ.
ಟಾಕಿ ತುಂಬಿದ್ದು ಇತಿಹಾಸದಾಗ ಕಾಣೋದಿಲ್ಲ.
ಈಗ ಟ್ಯಾಂಕಿ ಬಿಡಕತ್ತಿರಲ್ಲ ನೀರು, ಹುಡುಗರು ಬರ್ತಾರ, ವಾಲ್
ಯಾರು ತಮಗೆ ಬೇಕಾದವ್ರು ಬಂದ್ರೆ ತಿರ್ಕೊಂಡ್ಬಿಟ್ರೆ ಹೋಗ್ಬಿಡ್ತಾರೆ.
ತಿರ್ಕೊಂತಾರೆ.
ಸರ್, ಈ ಕಡೆ ಡೌನ್ ಐತಲ್ರಿ, ಈ ಕಡೆ ಡೌನ್ ಇದ್ ಕಡೆ ಸ್ವಲ್ಪ ಜಲ್ದಿ ತುಂಬ್ಕೊಂಡ್ಬಿಡ್ತಾರ.
ಡೌನ್ಗೆ ಇವನು ಸಂಬಂಧ ಇಲ್ರಿ ಸರ್. ಒಂದ್ ಮಾತು ಹೇಳ ನಿಮ್ ಮುಂದ, ವಾಲಿಗೆ ಇಲ್ಲಿ ಒಬ್ಬ ಲೇಬರ್ ಹಾಕ್ಬೇಕು ಮುನ್ಸಿಪಾಲ್ಟಿಲಿಂದ. ಒಬ್ಬ ಲೇಬರ್ ಹಾಕಿದ್ರೆ ಮಾತ್ರ ವಾಡಿಗೆ ನೀರು ಸುರಕ್ಷಿತವಾಗಿ ಆಗ್ತದ, ಇಲ್ಲಾಂದ್ರೆ ನೀರೇ ಬರೋದಿಲ್ಲ.
ಇದಕ್ಕೊಂದು ಬೀಗ ಮಾಡ್ಕೊಂಡು ಹೋಗ್ರಿ ಸರ್, ಅದಕ್ಕೆ ಮಾಡಿ.
ಈ ಕಡೆಯವ್ರು ಬಂದ್ರೆ
ಅಲ್ಲ.
ಬಂದ್ ಮಾಡಿ ಬಿಡ್ತಾರೆ.
ಅವ್ರ ಏನಂತಾರೆ ಇನ್ನೊಂದ್ರಿ,
ಇಲ್ಲಿ ಒಂದ್ ಪ್ರಕಾರ ಬಿಡ್ತಾರಲ್ಲ, ಅವಾಗ ಒಬ್ಬರು ಲೇಬರ್ ಇರ್ಬೇಕು ಇಲ್ಲಿ.
ಇರ್ಬೇಕು. ಅದು ಮೇನ್ ಅದು.
ನೀರು ಬಿಡೋದಿನ ಒಬ್ಬ ಲೇಬರ್ ಇಲ್ಲಿ ಇರ್ಬೇಕು. ಸಾಯಂಕಾಲ ನೀರು ಬಿಟ್ಟು ಅವ್ನು ಹೋಗ್ಬೋದು.
ಒಂದೇ ತಾಸ ಆಗಲಿ ಟ್ಯಾಂಕ್ ತುಂಬಿಸಿ ಎಲ್ಲರಿಗೂ ಬಿಟ್ಬಿಡ್ರಿ, ಆಮೇಲೆ ಇದಾಗ್ಬಿಡ್ಲಿ.
ಖಲಾಸ್. ಎಲ್ಲರಿಗೂ ನೀರು.
ವಾರಕ್ಕೊಮ್ಮೆ ಬಿಡ್ರಿ ನೀವು ಸಾಕು ನಮ್ಗೆ.
ಕೌನ್ಸಿಲರ್ ಇರ್ತಾರ ಇವನ್ನ ಕೊಳ ಬಿಟ್ಟ?
ಒಂದೇ ಇಲ್ಲ, ಇಲ್ಲಿ ಟಾಕಿ ದಿನ ನಾನು ಬಂದಿದ್ದು ನೋಡ್ರಿ, ಅಷ್ಟೇ ಕೌನ್ಸಿಲರ್ ಕರ್ಸರ್ ನೋಡ ಮಾತು ನಾನೇ
ಎಲೆಕ್ಷನ್ಗೆ ಅಷ್ಟೇ ಬಂದದ್ ನೋಡ್ರಿ. ಇನ್ನ ಏಪ್ರಿಲ್ ಬಂತಂದ್ರೆ 5 ವರ್ಷ ಆಗಿ ಬಂತು. ಈ ಕಡೆ ಹಂಗ ಸತ್ತಾರ ಬದುಕಾರ, ಅಣಿಕೆ ಹಾಕಿಲ್ಲ, ಬಿಟ್ಟಿಲ್ಲ, ಏನಿಲ್ಲ.
ನಿಮ್ಮ ಹೆಸರು?
ಮರಿಸ್ವಾಮಿ ನಾಯ್ಕ.
ಎಲ್ಲಿ ನಿಮ್ಮ ಮನೆ ಇರೋದು?
ಇಲ್ಲೇ ಐತ್ರಿ.
ಕೆಳಗಡೆ ಮೇಲ್ಗಡೆ?
ಕೆಳಗಡೆ.
ಎಲ್ಲಾದ್ರೂ ಇಲ್ಲ, ಬಗಡಿಗೆ ಅದ.
ಈಗ ನೀವು
ಅಲ್ಲಿ ಮುನ್ಸಿಪಾಲ್ಟಿ ಕುಂತ ಏನ್ ಹಸ್ತನ್ರಿ, ಇದು ಹಿಂಗ ಸುಲಭ ಐತ್ರಿ, ಇದು ತೆಗ್ಗ ಐತ್ರಿ. ನೀನ್ ಇಲ್ಲಿದ್ದ ಕಲೆಕ್ಷನ್ ತಗೊಳ್ಳಿ ಅಂದ್ರೆ ಇಲ್ಲಿದ್ದವ್ರು ನೀರ್ ಹೆಂಗ್ ಬರ್ತಿಲ್ಲ? ನಾವ್ ಇಲ್ಲಿದ್ದವ್ರಿಗೆ ನೀರ್ ಬರ್ತಾವ್ರಿ. ಅಲ್ಲಿದ್ದವ್ರಿಗೆ ಹೇಳ್ತಾರಂತ ಓಣಿ ನಮ್ ನಮ್ ಜಗಳ ತಡಕ ನಿಮ್ಗೆ ಎಲ್ಲಿದ್ದ ನೀರ್ ಬರ್ತಾ, ಎಲ್ಲಿದ್ ಬೇಕಾ ಅಲ್ಲಿ ಜಳಕ ಅಂತಾರಂತ. ಇಲ್ಲಿ ಡೌನ್ ಅಲ್ಲಿ ಇಲ್ಲಿದ್ದ ಡೌನ್ ಅಲ್ಲಿ ಹಿಂಗ ತೆಳಗ್ಲವ್ರು ಎಳ್ಕೊಂಡ್ಬಿಟ್ರೆ ಅವ್ರು ಬರೋದ್ ಇಷ್ಟ್ ನೀರ್ ಬರ್ತಾವ.
ಎಲ್ಲಾರು ಅವರೇ ಯಾರೇನ್ ಮಾಡಿಲ್ಲ.
ಈ ಕಡೆ ಇವ್ರಿಗೆ ನಮಗೆ ನೀರ್ ಒಂದನಿ ನೀರ್
ಅಲ್ಲ, ಈಗ ನೀವು ನೀರ್ ಎಲ್ಲಿಂದ ತರಿಸ್ತೀರಿ? ಈಗ ನೀವು ನಿಮ್ ಕುಡಿಯಾಕ ಹೆಂಗ ಈಗ ನೀರು?
ಈಗ ನಾವು ನೋಡ್ರಿ, ಸಂಗಾಪುರ ದಾರಿಲಿಂದ ತರ್ತೀವ್ರಿ, ಅಲ್ಲಿ ತಾಯಮ್ಮನ್ ಜೋಗಮ್ಮನ್ ಗುಡಿಲಿಂದ ತರ್ತೀವಿ ನಾವು ಕುಡಿಯಾಕ ನೀರು.
ಪ್ರೆಸ್ ಕ್ಯಾಂಪ್.
ಅಂದ್ರೆ ಇಲ್ಲಿ ನೀರ್ ಬಂದ್ರೆ ಅಲ್ಲಿ ಹೋಗೋದ್ ಅವಶ್ಯಕತೆ ಇಲ್ಲ.
ಇದು ಬರ್ತದಲ್ರಿ, ಅಡಿಗೆ ಮಾಡಕ ಮಳಿಗೆನ ಬರ್ತದಂತ ಅಂದ್ರೆ ಇದು ಬರವಲ್ದಲ್ಲ, ಇದ್ರ ಬೆಂಕಿ ಹಚ್ಕೊಂಡು
ಕುಡಿಯಾಕ ಬರ್ತಾವಲ್ಲ ನೀರು?
ಬರ್ತಾವ.
ಬರ್ತಾವ್ರಿ.
ಅಡಿಗೆ ಮಾಡಕ್ ಬರ್ತಾವ.
ಚೆನ್ನಾಗಿ ಬರ್ತಾವ, ಅಡಿಗೆ ಮಾಡಕ್ ಬರ್ತದ, ಕುಡಿಯಕ್ ಬರ್ತದ.
ಗೌರ್ಮೆಂಟ್ ಏನ್ ಹೇಳ್ತಾರೆ ಸರ್? ಗೌರ್ಮೆಂಟ್ ಏನ್ ಹೇಳ್ತಾ, ನೀರಿನ ಸವಲತ್ತು ಮಾಡ್ತಾವ ಅಂತ ಹೇಳ್ತಾರ. ಈ ಮುನ್ಸಿಪಾಲ್ಟಿ ಆಗಲಿ, ಕೌನ್ಸಿಲರ್ ಆಗಲಿ, ಯಾರಾಗಲಿ ಏನ್ ಸವಲತ್ತು ಮಾಡ್ತಾರ?
ನೋಡಿ, ಈ ವಾರ್ಡಿನ ಜನರಿಗಾಗಿ 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೀರು ಸಂಗ್ರಹ ಟ್ಯಾಂಕ್ ನಿರ್ಮಿಸಿದ್ದಾರೆ. ಆದರೂ ಕೂಡ ಕೆಲ ತಾಂತ್ರಿಕ ದೋಷಗಳನ್ನು ಸರಿಪಡಿಸುವಲ್ಲಿ ವಿಫಲರಾಗಿರುವ ಪುರಸಭೆ ಸದಸ್ಯರು, ಅಧಿಕಾರಿಗಳಿಂದ ಈಗಲೂ ಜನರಿಗೆ ನೀರು ಸಿಗುತ್ತಿಲ್ಲ. 20ನೇ ವಾರ್ಡ್ನಲ್ಲಿ ನೀರು ಸರಬರಾಜು ಆಗದ ಕಾರಣ ನೆರೆಯ ವಾರ್ಡ್ಗಳಿಗೆ ನೀರಿಗಾಗಿ ಕೊಡಗಳನ್ನು ಹಿಡಿದು ಅಲೆಯುವ ಕೆಲಸ ಮಾಡಬೇಕು ಎನ್ನುತ್ತಾರೆ ಇಲ್ಲಿನ ನಿವಾಸಿ ಅಳ್ಳಪ್ಪ ನಾಯ್ಕ್, ಮರಿಸ್ವಾಮಿ ನಾಯ್ಕ್.
ನಾವೇನಂತೀವಿ, ಗಮನಕ್ಕೆ ತಂದು 6 ಇಂಚ್ ಪೈಪ್ ಹಾಕ್ಬೇಕು ನೋಡ್ರಿ.
ಒಂದೇ ವಾಲ್ ತಂದ್ಬಿಡ್ರಿ, ಎಲ್ಲರಿಗೂ ಯಾರಿಗೆ ಕಿರಿಕಿರಿ ಬೇಡ.
6 ಇಂಚ್ ಪೈಪ್ ಹಾಕಿ ಓಣ್ಯಾಗ ನೀರ್ ಬಿಟ್ರೆ ಎಲ್ಲರಿಗೂ ಅನುಕೂಲ ಆಗ್ತದ.
ಒಬ್ಬನ ಯಾರೇ ಕಿರಿಕಿರಿ, ನಾನೇ ತಿರುಗಲಿ, ಇನ್ನೊಬ್ಬರೇ ತಿರುಗಲಿ, ಇನ್ನೊಬ್ಬ ತಿರುಗಲಿ, ಎಲ್ಲರಿಗೂ ನೀರ್ ಬರ್ತಾವು.
ಇದ್ರಂಗಾದ್ರೆ ದಿನ ಜಗಳ ಆಡ್ಕೊಂತ ಕುಂದಿರ್ತದ.
4 ಮನೆ ನೀರ್ ಬರ್ತಾವ.
ಇದು ನಿಮ್ಮ ವಾರ್ಡ್ದ? ಇದು ನಿಮ್ ವಾರ್ಡ್ದ?
ಎಲ್ಲ ಓಸ ನಮ್ಮ ಮಾಡಿದ್ವಿ ಇವು ನಾಲ್ಕು.
ಸರ್. ಇದೊಂದ್ ಕಲೆಕ್ಷನ್ ಐತಲ್ರಿ, ಈ ಒಂದ್ ಕಲೆಕ್ಷನ್ಗೆ ಎರಡು
ನಮ್ಮ ವಾಡಿನ್ರಿ, 21 ವಾಡಿಂದ
ಈಗ ನೀವು ಜಗಳ ಆಡಿದ್ರೆ
ಕಲೆಕ್ಷನ್ ಮಾಡ್ತಾರೆ.
20 ವಾಡಿನ್ರಿ ಎಲ್ಲರಿಗೆ.
ನಿಮ್ಗೊಂದು ಹೊಡೆದ್ರೆ ನಿಮ್ಗೊಂದು ಕೊಡ್ತಾರ, ಅವ್ನ್ ಜಗಳ ಆಡ್ದೆ ಅವನಿಗೊಂದು ಹಾಕಿ ಕೊಡ್ತಾರ.
ಅವ್ರ ಏನ್ ಮಾಡ್ತಾರ, ಈ ಕಡೆ ತುಂಬಿರ್ತಾರಲ್ರಿ, ಈ ಕಡೆ ತುಂಬಿರಲ್ಲ, ಬಂದ್ರೆ ನೀವು ಬಂದ್ ಮಾಡಿ ಹೋಗ್ಬಿಡ್ತಾರ. ಅಲ್ಲಿ ಮೇನ್ ವಾಲ್ ಬಂದ್ ಮಾಡಿ ಹೋಗ್ಬಿಡ್ತಾರ.
ಈಗ ನೋಡ್ರಿ ಸರ್, ನೀವು ಮಾಡ್ತಿರಲ್ರಿ ರೂಲ್ಸ್ ಮಾಡ್ತಿರಲ್ರಿ ಸರ್, ರೂಲ್ಸ್ ಮಾಡ್ತಿರಲ್ಲ, ಟ್ಯಾಂಕಿಗೆ ಒಂದ್ ಲೈನ್ ಬಿಡಕ್ ಬಿಟ್ರಿ.
ಮುನ್ಸಿಪಾಲ್ಟಿ ಸಂಚಯನ ಆಗಿದೆ, ಇದು ಒಂದೇ.
ಈಗ ಇಷ್ಟು ಲೈನ್ ಇದಾವಲ್ಲ, ಇಲ್ಲಿದ್ದಲ್ಲಿ ದೊಡ್ಡ ಲೈನ್ ಕೊಟ್ಟು ಎಲ್ಲ ಕಡೆಗೆ ಸಣ್ಣ ಲೈನ್ ಕೊಟ್ಬಿಡ್. ನೀನು ಒಂದೇ ವಾಲ್ ಮಾಡ್ಬೇಕು, ಯಾರೇ ಮಾಡೋದಾಗ್ಲಿ. ನಿನ್ ತಿಳಿದಾಗ ನೀ ಮಾಡಿಬಿಟ್ರೆ 20 ವಾಲ್ ಆದ್ರೆ ನೀರ್ ಈ ಕಡೆ ಈ ಕಡೆ ಇದ್ದಾರೆ ಎಲ್ಲಿ ಬರ್ತಾವ? 20 ವಾಲ್ ಮಾಡಿಬಿಟ್ರೆ ಹಂಗ ಆಗ್ತದೆ. ಟ್ಯಾಂಕ್ ಎಲ್ಲೆಲ್ಲಿ ಮಾಡಿರಿ ಇದ್ರಂಗ ಮನ್ಯಾಗ ಎಲ್ಲ ತಲೆ ನೋಡ್ಬೇರಿ, ಎಲ್ಲೆಲ್ಲಿ ಮಾಡ್ಯಾರ.
ಹ್ಮ್
ಇದು ಯಾವಾಗ ನಾವು ಹುಟ್ಲಾರ್ಕಿನ್ ಮುಂಚೆಕೈತೆ ನಮ್ಮದು ಹುಡ್ದಾಗ ಹೆಂಗೈತೆ ಅದು? ಏನೇನು ಕಿರಿಕಿರಿ ಐತೆ, ಏನೇನು ಇದೈತೆ? ಹಾ,
ಎಲ್ಲ ವಾಡಿ ಬರ್ತದೆ.
ಒಂದೇ ವಾಲ್ ಬೇಕ್ರಿ, ವಾಲ್
ಮುನ್ಸಿಪಾಲ್ಟಿಲಿಂದ ಒಂದು ಲೇಬರ್ ಹಾಕಿದ್ರೆ
ಒಂದೇ ವಾಲ್ ನಮ್ದು, ನಮ್ಮ ವಾಡಿಗೆ ಒಂದು ವಾಲ್, ಅವ್ರ ವಾಡಿಗೆ ಒಂದು ವಾಲ್
ಒಂದೇ ಆಗ್ಬೇಕ್ರಿ. 4 ಲೈನಿಗೆ ಒಂದೇ
ನೋಡ್ರಿ,
ಆಗ್ಬಿಟ್ರೆ ಎರಡು ವಾಲ್
ವಾಲ್ ಆಗ್ಬೇಕ್ರಿ.
ಮುನ್ಸಿಪಾಲ್ಟಿಲಿಂದ ಒಬ್ಬ ಲೇಬರ್ ಆಗ್ಬಿಟ್ರಿ ಫುಲ್ ನೀರ್ ಬರ್ತದ ನಮ್ಗೆ.
ಒಂದೇ ಪೈಪ್ ಲೈನ್ ಅಂತ ಎರಡು ವಾಲ್ ಆಗ್ಬಿಟ್ರೆ ಆಯ್ತು ನೋಡ್ರಿ. ಒಂದೇ ಪೈಪ್ ಲೈನ್ಗೆ ಎರಡು ವಾಲ್ ಮಾಡಿಬಿಟ್ರೆ
4 ಲೈನಿಗೆ ಒಂದೇ ವಾಲ್ ಆಗ್ಬೇಕು ನಮಗೆ ಅಷ್ಟೇ.
ಅಲ್ಲ, ಒಬ್ಬ ಲೇಬರ್ ಹಾಕಿದ್ರೆ ನಮ್ಮ ಎಷ್ಟು ಏರಿಯಾದ ಅಷ್ಟಕ್ಕೆ ನೀರು ಫುಲ್ ಹೋಗ್ತದ.
ಅವ್ರು ತುಂಬ್ಕೊಂಡ್ ಮೇಲೆ ಅವ್ರು ಬಂದ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅವ್ರ ವಾಲ್ ಅವ್ರು.
ಏ ನೀರ್ ಬಿಟ್ಟಾಗ ವಾರಕ್ಕೆ ಎರಡು ಟೈಮ್ ನೀರ್ ಬಿಡ್ರಿ, ಬಿಟ್ಟು ಒಬ್ರು ಸಿಬ್ಬಂದಿ ಹಾಕಂತ ಹೇಳ್ರಿ.
ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಬರ್ರಿ,
ಅಲ್ಲಿ ಅಪೋರ ಇದಾರಲ್ಲ ಹೇಳಕತ್ತಾರ ಹೇಳ್ರಿ. ಅಷ್ಟೇ ಕಂಪ್ಲೀಟ್, ಇಲ್ಲಿ ಬ್ಯಾರೆದ್ ಏನಿಲ್ಲ.
ಹ್ಮ್
ಏನಿಲ್ರಿ, ಒಂದು ಮುನ್ಸಿಪಾಲ್ಟಿ ಲೇಬರ್ ಇರ್ಬೇಕಿಲ್ಲ ಅಷ್ಟೇ.
ನೀರ್ ಯಾರು ಏರ್ಸಾರ ವಾರದಾಗ ಎರಡು ಟೈಮ್ ಏರ್ಸ್ಲಿ, ಒಬ್ಬ ಸಿಬ್ಬಂದಿ ಹಾಕಿ ನೀರು 1.5 ತಾಸು ಬಿಟ್ಟು ಹೋದ್ರೆ ಸಾಕು.
ನೀರ್ ಏರ್ಸಲಿ ಎಲ್ಲರಿಗೂ ಅನುಕೂಲ ಆಗ್ತದ ನೀರು. ಮುಂದೆ ಏನದ, ಯಾವಾಗ ಬೇಕಾವಾಗ ನೀರ್ ಬಿಡ್ತಾರ್ರಿ ಇಲ್ಲಿ. ಹಂಗ್ ಬಿಡೋದು ಬೇಡ,
ಮಧ್ಯಾಹ್ನ
ರಾತ್ರಿ 1 ಗಂಟೆ ಬಿಡ್ರಂತಾರ್ರಿ.
ಸಾಯಂಕಾಲ ಬಿಡ್ರಿ, ಇಲ್ಲ ಮುಂಜಾನೆ ಬಿಡ್ರಿ.
ಬೆಳಗ್ಗೆ ಬಿಡ್ಬೇಕ್ರಿ, ಎಲ್ಲ ತೆಗೆದು ಬೆಳಗ್ಗೆ ತೆಗೆದು ಬಿಡ್ತಾರೆ.
ಬಿಟ್ರೆ ಎಲ್ಲಾರ ಮಂದಿ ನೀರ್ ತುಂಬ್ಕೊಂಬಕ್ ಅನುಕೂಲ ಆಗ್ತದ, ಇಲ್ಲ ಅಂದ್ರೆ ವೇಸ್ಟ್ ಆಗಿ ಗಟರ್ಕ್ ಹೋಗ್ತದ್ರಿ ನೀರು.
ಸದ್ಯ ಯಾರು ತುಂಬ್ತಾರ್ರಿ?
ರಾತ್ರಿ 1 ಗಂಟೆಗೆ ಎಲ್ಲರೂ ಮುಖಂಡಾಗ ಬಂದ್ ಕಿಸಿ ಆನ್ ಮಾಡ್ಕೊಂಡು ಹೋಗ್ಬಿಡ್ತಾರ್ರಿ.
ಮುಟ್ಟದೇನು ಉಪಯೋಗ ಇರಲ್ರಿ, ಮುಟ್ಟದೇನು ಉಪಯೋಗ ಇರ್ತೈತ್ರಿ?
ಬಂದ್ ತುಂಬ್ಕೊಂಡು ನೀರೆಲ್ಲ ವೇಸ್ಟ್
ಅದ್ರ ಸಲುವಾಗಿ ಇದು ಸ್ವಲ್ಪ
ಸಾಯಂಕಾಲ ಇಲ್ಲ
ಗಟ್ರಕ
ಯಾವ್ದನ್ನ ಸ್ವಲ್ಪ ಇದು ಮಾಡ್ಕೊಂಡು ಜನರಿಗೆ ಒಳ್ಳೇದಾಗ್ತದಂತ.
ಬೆಳಗ್ಗೆ ಬಿಟ್ರನ ಎಲ್ಲರಿಗೂ ಇದಾತೆ. ಒಂದ್ ತಾಸು ಬಿಟ್ಬಿಡು, ಒಂದ್ 10 ನಿಮಿಷ ಕಿರಿಕಿರಿ ಇಲ್ಲ,
ತಾಸ್ನ್ಯಾಗ ತುಂಬ್ತದ್ರಿ ಟಾಕಿ, 2 ತಾಸ್ನ್ಯಾಗ ಆ
ಹ್ಮ್
ಯಾರು ಕಿರಿಕಿರಿ ಇಲ್ಲ.
ನೀರಿಗೆ 2 ತಾಸು.
ಅಲ್ಲ, ವಾರಕ್ಕೆ 2 ಸಲ ಬಿಡ್ಬೇಕು, ಹಂಗಿದ್ರೆ ಅನುಕೂಲ ಆಗುತ್ತೆ.
ಒಂದು ಸರ್ತಿ ಬಿಡ್ರಿ ಸಾಕ್ರಿ
ವಾರಕ್ಕ
ಒಂದು ಸಲ
ಸರ್,
ಒಂದ್ಸಲ ಬಿಟ್ರೆ
ಬಿಟ್ರೆ ಫುಲ್ ಆಗ್ತದ್ರಿ
ತಿಂಗಳಾದ್ರೂ
ಅಲ್ಲಿ
ಜನ, ಒಂದೇ
ಬಿಡವಲ್ಲ,
ಮನುಷ್ಯನ ಹಾಕ್ಬಿಟ್ರೆ ಆಯ್ತು.
ಸಲ ಬಿಡ್ಲಿ
ಅಲ್ಲ, ಈಗ ಪುರಸಭೆಯವ್ರು ಏನಂತಾರ, 4 ದಿನಕ್ಕೊಂದ್ಸಲ ನೀರ್ ಕೊಡ್ತಿದೀವಿ ಅಂತ ಹೇಳ್ತಾರ.
ತಿಂಗಳಾದ್ರೂ ಇಲ್ಲ. ಕರೆ ಐತ್ರಿ, ಎಲ್ಲ ಟಿವಿಯಾಗ ಹೇಳ್ತಾರ, ಮೊಬೈಲ್ದಾಗ ಹೇಳ್ತಾರ, ಎಲ್ಲ ಹೇಳ್ತಾರ.
ಸಾಕು ಬಿಡ್ರ ಗೋಲ ಕಡೆ.
ಯಾರು ಮಾಡ್ತಾರ ಅದ್ರಂಗ?
ನಾಲ್ಕ್ ದಿನ ಒಂದ್ಸಲ ಬರಕತ್ತದ ನೀರು.
ಬರತಲ್ರಿ.
ನಾನ
ವಾರಕ್ಕೊಂದ್ಸಲ,
ಅಯ್ಯೋ, ಈಗ ಒಂದು ವಾರ ಆಯ್ತು ನೋಡ್ರಿ ಬಂದೇ ಇಲ್ಲ
ತಿಂಗಳಾಯ್ತ್ರಿ, ತಿಂಗಳಾಯ್ತ್ರಿ.
ವಾರಕ್ಕೊಂದ್ಸಲ 15 ದಿನಕ್ಕೊಂದ್ಸಲ ಬಿಡ್ತಾರ ನೀರು.
ಈಗ
ಒಂದು ಸರ್ತಿ
ವಾರಕ್ಕೊಂದ್
15-20 ದಿವಸ ಆಯ್ತು ನೀರೇ
ಬಂದೈತೆ,
ಕರೆಕ್ಟ್ ವಾರಕ್ಕೊಂದ್ಸಲ ಬಿಡಲ್ಲ.
ಬಂದಿಲ್ಲ ಈಗ.
ಒಂದು ಸರ್ತಿ ಬಂದೈತೆ.
ಈಗ 15 ದಿನ ಬೇಕ್ರಿ, ಇವತ್ ನೀರ್ ಬಿಟ್ರೆ ಅಂತ ಈಗ 15 ದಿನ ಮತ್ತೆ ನೀರ್ ಬೇಕ್ರಿ. 15 ದಿನ ತನಕ ಮತ್ತೆ ನೀರ್
ಮೊನ್ನೆ ಅಮಾವಾಸ್ಯೆ ಆಯ್ತಲ್ಲ ನಾಗರಮತ್ ಲಾಸ್ಟ್, ಅವತ್ತೊಂದು ಅರ್ಧ ತಾಸು ಬಂದೈತೆ, ಆಯ್ತು ಬಂದಾಗ್ಬಿಟ್ಟು.
ಎಲ್ಲಾರ ಮೇಲೆ ಮೇಲೆ ಕೇಳಿದ್ರೆ ಅದು ನೀರ್ ಮಾಡ್ತಾರೆ.
ಅಲ್ಲ, ಮಾನ್ಯ ಜನತೆಗೆ ವಾರಕ್ಕ 2 ಬಾರಿ ನೀರ್ ಕೊಡ್ಬೇಕಪ್ಪ ಅಂತೇಳಿ 2 ದಿನಕ್ಕೊಂದ್ಸಲ ಅಂತೇಳಿ ರಬ್ಬನ್ ಕಲ್ ಕೆರೆ ಮಾಡ್ಯಾರ ಅವ್ರು, ಕೋಟ್ಯಾಂತರ ರೂಪಾಯಿ
ಎಲ್ಲ ಗೌರ್ಮೆಂಟ್ ಹೇಳ್ತಾರೆ, ಎಲ್ಲ ಹೇಳ್ತಾರೆ, ಗೌರ್ಮೆಂಟ್ ಹೇಳ್ತಾರೆ ಮಾಡ್ಯಾರ್ರಿ.
ಆ ನಮ್ಮನೆ ಕೆರೆ ಐತ್ರಿ, ಆ
ಇಲ್ಲಿದ್ದಾರೆ ಇಲ್ಲಿ
ಖರ್ಚು ಮಾಡಿ.
ನಮ್ಮನೆ ಒಳ್ಳೆ
ನಡ್ಸ್ಬೇಕಲ್ಲ,
ಎಲ್ಲರಿಗೂ
ಆ ಕಡೆ ದಂಡಿ ಕಡೆ
ಅಲ್ಲ ಇಲ್ಲಿದ್ದಾರೆ
ಅನುಕೂಲ ಆಗೈತೆ ಮಾಡ್ತದ ಗೌರ್ಮೆಂಟ್.
ದಂಡಿ ಬರ್ತಾವ ನೀರು, ಆದ್ರೆ ಇಲ್ಲಿ ನೀರ್ ಬಿಡದಲ್ರಿ.
ನಡ್ಸ್ಬೇಕಲ್ರಿ,
ನಮ್ಮಲ್ಲಿ ಏನಾಗ್ಯದ ಅಂದ್ರೆ ಇದ್ರ ಹಣೆ ಬಾರನೇ ಐತೆ.
ಹ್ಮ್
ಇಲ್ಲಿದ್ದಾರೆ
15 ದಿವ್ಸಕ್ಕೊಂದ್ಸಲ
ಅಲ್ಲಿ ಒಬ್ಬ
ನಡ್ಸ್ಬೇಕಲ್ಲ ಸರ್
ಟಾಕಿನೂ
ಮನುಷ್ಯನ ಆಯ್ತು ನೋಡ್ರಿ, ಒಬ್ಬ ಮನುಷ್ಯನ ಹಾಕ್ಬಿಟ್ರ
ನೀವು. ನಮಗೇನಿಲ್ಲ, ವಾರಕ್ಕೊಂದ್ಸರ್ತಿ ನೀರು,
ಒಬ್ಬ ಲೇಬರ್ ಇಲ್ಲಿ ಹಾಕಿದ್ರೆ ನಮಗೆ ಕಂಟಿನ್ಯೂ ನೀರು ನೋಡ್ರಿ, ಆ ಚಿಂತಿಲ್ಲ.
ಎಲ್ಲ ಕಂಟಿನ್ಯೂ ನೀರು ಹೋಗ್ತಾವ ಎಲ್ಲ ರೀ.
ನೀರ್ ಬಿಡೋದಿನ ಹಾಕಿದ್ರೆ
ವಾರಕ್ಕೊಂದ್ಸರ್ತಿ ನೀರ್ರಿ.
ಇಲ್ಲಾಂದ್ರೆ ಏನ್ ಮಾಡ್ತಾರ್ರಿ,
ಸಾಕು ಅವನಿಗೆ, ದಿನ ಇರೋದ್
ಒಂದೇ ವಾಲ್ ಬೇಕು,
ರಾತ್ರಿ 1 ಗಂಟೆಗೆ ಬಂದು ವಾಲ್ ತಿರ್ಕೊಂಡು ಹೋಗಿ ಅವ್ರು ತುಂಬ್ಕೊಂಡ್ಬಿಡ್ತಾರೆ.
ಬೇಕಿಲ್ಲ ಅವ್ನು ನಮ್ಗೆ.
ಈ ಕಡೆ ನಮ್ಗೆ ನೀರ್ ಇಲ್ದಂಗ ಆಗ್ಬಿಡ್ತಾರೆ.
ವಾಲ್ ಒಂದೇ ವಾಲ್ ಬೇಕ್ರಿ. ಈ ಕಡೆ ಚಕ್ಕರೆ ಐತಲ್ರಿ, ಈಗ ನೀರ್ ಬಿದ್ದವಲ್ಲ ಮುಂಜಾನೆ 3
ಒಬ್ಬನೇ
ನೀವು ಅವ್ರ ಗಮನಕ್ಕೆ ತಂದ್ರ?
ತಾಸು ಬಂದು ಕಿರಿಕಿರ್ತಾರ
ಅಲ್ರಿ, ಕೌನ್ಸಿಲರ್ಗೆ ಗೊತ್ತಿಲ್ಲ ಇದು ನೀರ್ ಬರೋದಲ್ಲ ಅಂಬುದು ಎಲ್ಲ ಗೊತ್ತೈತೆ ಅತ್ಗ, ನೀರ್ ಬೀಳೋದು ಗೊತ್ತೈತೆ.
ಹ್ಮ್ ಹ್ಮ್
ನೀರ್ ಯಾಕೆ ಒಬ್ಬ ಲೇಬರ್ ಹಾಕೋಲ್ಲಿ ನೀನ್ ಇಲ್ಲಿ?
ಕೌನ್ಸಿಲರ್ ಈ ಕಡೆ ಬರದಲ್ರಿ
ಹ್ಮ್
ಇಲ್ಲಾಂದ್ರೆ ನಾಲ್ಕು ನಾಲ್ಕು ಗಾಡಿ ತೂತ್ ಹಾಕಿ ಕೊಡ್ತದೆ, ಜಗಳ ಆಡ್ದಂಗಲ್ಲ.
ಅಲ್ರಿ. ಎಲೆಕ್ಷನ್ ಓಟ್ ಕೇಳಕಂದ್ರೆ ಬರ್ತೀರಿ, ಇಂಥ ಟೈಮ್ನಾಗ ಇಲ್ಲ ಅಂತಂದ್ರೆ ಓಟ್ ಕೇಳಕ್ ಕಾಲ್ ಹಿಡ್ಕಂತೀರಿ, ಈಗ ಬಾಯಿಗೆ ತುಣ್ಣಿಡಕ್ ಬರ್ತಾರಲ್ಲ, ಹೆಂಗ ಆತೈತೆ ಅದು? ಹೆಂಗ ಆತಿರದು, ಹೆಂಗ ಆತದು?
ಹಂಗೆಲ್ಲಾದ್ರೂ ಕತೆ ಆಗ್ತದ
ಹ್ಮ್ ಹ್ಮ್
ಅವೆಲ್ಲ ನೋಡ್ರಿ, ಅವೆಲ್ಲ ಬೇಡ
ಇಲ್ಲ ಸತ್ ಮೂತ್ ಮೇಲೆ ಹುಚ್ಚಾನ ಒಯ್ತಾರ,
ನೋಡ್ರಿ.
ನಮ್ಗೆ.
ನಾವೇನ್ ರೊಕ್ಕ ಕೇಳ್ತೀವಿ, ನೀನ್ ಏನಾರು ಮಾಡ್ಕೊಡ ಅಂತೀವ?
ಮುನ್ಸಿಪಾಲ್ಟಿಲಿಂದ ಒಂದು ಲೇಬರ್ ಹಾಕ್ಬೇಕು ನಮಗೆ. ನೀರ್ ಬಿಡೋದನ್ನ ಹಾಕ್ರಿ ಲೇಬರ್, ದಿನ ಬೇಕಿಲ್ಲ ನಮ್ಗೆ ಲೇಬರ್ ಇಲ್ಲಿ.
ನೀರ್ ಬಿಡೋದಿನ ಒಂದಿನ ಹಾಕಿದ್ರೆ ಆಯ್ತು.
ನೀರ್ ಬಿಟ್ಟಾಗ ಅಷ್ಟೇ ಒಂದ್ ತಾಸು, ಒಂದ್ ತಾಸು 2 ತಾಸು ಅಷ್ಟೇ, ತಾಸು 2 ತಾಸು ಅಷ್ಟೇ ಸಾಕು ನಮ್ಗೆ ಇನ್ನೇನ್ ಬೇಕಾಯ್ತೆ?
ಒಂದ್ ಲೇಬರ್ ಹಾಕ್ಬಿಡ್ರಿ, ಟಾಕಿ ಫುಲ್ ಆದ್ಮ್ಯಾಗ ನೀರ್ ಬಿಟ್ಟಿಲ್ಲ ಹೋಗ್ಬಿಡ್ರಿ, ನಾವೆಲ್ಲ ತುಂಬ್ಕೊಂತಾರ, ಎಲ್ಲ ಜನ ಅನುಕೂಲ ಆಗ್ಬಿಡ್ತದ ಕಲಾಸ್.
ಹ್ಮ್ ಹ್ಮ್ ಹ್ಮ್.
ನಮ್ಗೇನದ
ಮುದಿಯರು ಸದರ್ ಇರ್ತಾರೆ, ಹಿಂಗಾದ್ರೆ ಎಲ್ಲಿದ್ದ ಎಲ್ಲಿ ತನ್ಕಂತಾರ, ಅಲ್ಲಿಗೆ ಹೋಗಿ ತನ್ಕಂತಾರ್ರಿ.
ಎಲ್ಲಿ ನೀರಿಲ್ರಿ, ಒಬ್ಬೊಬ್ರು ಗೊಳಾಡ್ತಾರ.
ಈ ಕೆಳಗಡೆ ಸಿಸ್ಟರ್ ಮಾಡ್ಯಾರಲ್ಲ, ಅದಕ್ಕೆ ನೀರ್ ಬರ್ತದಲ್ಲ ಅದು?
ಎಲ್ಲಿ ರೀ ಉಪ್ಪು ನೀರ್ರಿ ಅದು?
ಉಪ್ಪು ನೀರು, ಅದು ಉಪ್ಪು ನೀರು, ಉಪ್ಪು ನೀರು ಅದನ್ನ ಒಂದ್ ಇಲ್ಲಿ ಮಾಡು ಅಂತ ಹೇಳತ್ರಿ.
ಅದು ಸಕಿಲ್ ಬೇಗದ ಕಾಲದಾಗ ಹಾಕಿದ್ದದು.
ಅದು ಭಾಳ ವರ್ಷ
ಸಕಿಲಿದ್ದ ಮಾಡಿದ್ದದು, ಸಕಿಲಿದ್ದ ಮಾಡಿದ್ದು, ಸಕಿಲ್ ನಂಬರ್ 1 ಕೆಲಸ ಮಾಡಿದ, ಮತ್ತೆ ಯಾರು ಮಾಡಿಲ್ಲ.
ಈಗ ಅದು 20 ವರ್ಷ ಆಯ್ತ್ರಿ ಅದು. ಹಾ, ಅವ್ರೇ ಪಾಪ ಸಕಿಲ್ ಬೇಗ ಕೌನ್ಸಿಲರ್ ಇದ್ದಾಗ ಈ ಟಾಕಿ ಕಟ್ಸನ್ರಿ.
ಸಕಿಲ್ ನಂಬರ್ 1 ಕೆಲಸ ಮಾಡ್ಯಾನ, ML ಕೂಡ ಮಾಡಿಲ್ಲ ಏನ್ರಿ?
ಆ ಪಾಪ ಸುಳ್ಳು ಅನ್ಬಾರ್ದು, ಸಕಿಲ್ ಬೇಗ ಅವ್ರೇ ಇದು ಕಟ್ಸಿದ್ದು ಟಾಕಿ.
ಅಲ್ಲ ಹೇಳ್ತೀನಿ ನಾನು, ML ಸಹ ಮಾಡಿಲ್ಲ, ಯಾವ ML ಮಾಡಿಲ್ಲ ನಮ್ಮ ಮನ್ಯಾಗ.
ಮತ್ತೆ
ಸಕಿಲ್ ಬೇಗ ಚಲೋ ಮಾಡ್ಯಾನ. ರಾಜ ಅಂಬಣ್ಣ ಹಾಕಿದ್ದ ಮಾಡಿದ ಕೆಲಸ ಮತ್ತೆ ಯಾವನು ಮಾಡಿಲ್ಲ. ಈಗ 5 ವರ್ಷ ಆಯ್ತಾ, 25 ವರ್ಷ ಬಂದಾರಂದ್ರೆ ಯಾವನು ಏನು ಮಾಡಿಲ್ಲ, ನೀರಿಂದ ಯಾವನು ಏನು ಮಾಡಿಲ್ಲ ಹೇಳ್ತೀನಿ ನಾನು, ಸಾಕ್ಷಿಲಿ ಹೇಳ್ತೀನಿ.
ಆದ್ರೂ ನಮ್ಮ MLA ಬಂದಾಗ ನಮ್ಮ MLA ಅವರು ದೊಡ್ಡದು ಒಂದು ರೋಡ್ ಮಾಡೋದ್ರಿ ಇದ್ರನ್ನೆಲ್ಲ. ಈ ಓಡಾಡ್ಬೇಕಾದ್ರೆ ನಮ್ಮ MLA ಅವ್ರದ್ದೇ ಕಾರಣ. ಇಡೀ ಅಲ್ಲಿಂದ ನಾವ್ ಏನ್ ಬರ್ತವಲ್ರಿ ಆ ಈಶ್ವರ ದೇವ್ರ ಗುಡಿಲಿಂದ ಈ ನಮ್ಮ ವೆಂಕಟಪ್ಪ ನಾಯ್ಕ MLA ಇದ್ದಾಗೆ ಮಾಡಿದ್ರು.
ಕುಡಿಯಕ್ಕೆ ನೀರಿಂದ ವ್ಯವಸ್ಥೆ ಇಲ್ಲ ಅಂದ್ರೆ ಏನ್ರಿ?
ಅಲ್ಲಿ ಇನ್ನೂ ಹೋಗ್ಯದ ರೋಡ್, ಅಲ್ಲಿ ತಾನ ಮಸ್ಜಿದ್ ತಾನ ಹೋಗ್ಯದ, ಅವ್ರು ಮಾಡಿದ್ದು ರೋಡ್.
ಈಗ ಇಲ್ಲಿ ಜುಮ್ಮಲ್ ದೊಡ್ಡ ಒಂದ್ ಟ್ಯಾಂಕ್ ಕಟ್ಸ್ಯಾರಲ್ಲ, ಅದು ಇದಕ್ ಲಿಂಕ್ ಕೊಡ್ಬೇಕಂತ ಹೇಳಿದ್ರು
ಇದಕ್ಕ ನೀರ್ ಬರಲ್ರಿ ಅದಕ್ಕ.
ಆ ನೀರ್ ಬರಲ್ರಿ ಸರಿ.
ಅಲ್ಲ, ಅದೇ ಇದಕ್ ಸಪ್ಲೈ ಮಾಡಮ್ ಅಂತೇಳಿ ಎಲ್ಲ.
ಮಾಡೋಣಂತ ಲೈನ್ ಹಾಕ್ಯಾರ್ರಿ, ಮುಚ್ಚಾಗ್ಬಿಡ್ತಾರೆ. ಲೈನ್ ಹಾಕ್ಯಾರ ನೋಡ್ರಿ, ಐತಿ ಲೈನ್,
ಹ್ಮ್.
ಮಾಡ್ರಿ, ಇಲ್ಲಿ ತನ ಹಾಕ್ಯಾರ,
ಲೈನ್ ಐತ್ರಿ,
ಈಗ ಒಂದ್ ಮಾತು ಹೇಳ್ತೀನಿ, ಅದು ಬರೋದ್
ದೊಡ್ಡ ಹಾಕ್ಯಾರ್ರಿ.
ಮುಚ್ಚಾಗ್ಬಿಡ್ತೀರಿ.
ಆಗೋದಿಲ್ರಿ. ಅದು ಯಾಕೆ ಬರೋದಿಲ್ಲ ಅಂದ್ರೆ ಅಸಲ್ ಅದು ಗುಡದ ಮ್ಯಾಗ್ಲಿಂದ ಬರ್ತದ್ರಿ ಅದು ನೀರು.
ಹಂಗ ಬರ್ಬೇಕ್ರಿ, ಅದು ಮ್ಯಾಗ ಬರ್ಬೇಕು ನೀರ್.
ಅದು ಬಹಳ ಕಷ್ಟ. ಅಂದ್ರೆ ಏನಾದ ಜನರಿಗೆ ಅನುಕೂಲ ಆಗ್ತದ ಅದು ಬಂದದಂತ ನಾವು ಬಹಳ ಸಂತೋಷ ಪಟ್ಟಿವಿ ಅದನ್ನ. ಎಷ್ಟು ಅರ್ಧ ಊರ್ನನ್ನೇ ಸಂಭಾಳಿಸ್ತದ ಅದು. ಈಗ ಏನ್ ಮಾಡಿಟ್ಟು
ಅಲ್ಲ, ಏನದು ಕೆಲಸ ಅಷ್ಟಕ್ಕೆ ನಿಂತದಲ್ಲ, ಕೆಲಸ ಅಷ್ಟಕ್ಕೆ ನಿಂತದ,
ಏನ್ರಿ ನೀರ್ ಏರ್ಸಿದ್ರಲ್ರಿ, ಅಲ್ಲ ಟಾಕಿ
ಅದಕ್ಕೆ ಏರ್ಸ ಚಾಲು ಐತ್ರಿ, ಆ ಕಡೆ
ಹಾಕ್ಯಾರ್ತಾರೆ ಆ
ತುಂಬಿಸ್ಯಾರಲ್ರಿ ಅದ್ರದ್ದು, ನೀರ್
ಆ ಲೈನ್
ಕಡೆ ಆ ಕಡೆ
ತುಂಬಿಸ್ಯಾರ ಅದ್ರ
ಚಾಲು ಐತಲ್ಲ.
ಬರ್ಲಾ ನೀರು.
ಟಾಕಿ ಫುಲ್ ಆಗ್ಯದ ನೀರು.
ಮತ್ತೆ ಈ ಕಡೆ ಕೊಡ್ಬೇಕು.
ಅಂದ್ರೆ ಎಲ್ಲಾ ಕೆಲಸಗಳು ಸಣ್ಣ ಪುಟ್ಟ ಇರ್ತಾವಲ್ರಿ, ಅವೆಲ್ಲ ಬಗೆಹರಿಸಿದ್ಮ್ಯಾಗ ನೀರ್ ಬಿಡಕ್ ಬರ್ತದ. ಒಮ್ಮೆದ ಮೇಲೆ ಆಗಂದ್ರೆ ದೊಡ್ಡ ಕೆಲಸ ಅದು.
ನಮ್ಗೆ ಇದಕ್ಕೊಂದ್ ಒಬ್ಬ ಲೇಬರ್ ಹಾಕಲ್ರಿ, ಅಲ್ಲಿ ತನಕ ಯಾವಾಗ ಅವ್ರು ಮಾಡ್ತಾರ್ರಿ.
ಹಾ, ಈ ಒಂದು ಲೇಬರ್ ಹಾಕೋದ್ ಆಗೋಲ್ದು ಇಲ್ಲಿ. 6 ವರ್ಷ ಆಯ್ತು ಕೌನ್ಸಿಲರ್ ಆಗಿ, ಒಂದು ಲೇಬರ್.